ಯತ್ನಾಳ್ ಉಚ್ಚಾಟನೆ ಬೆಂಬಲ ರಾಜೀನಾಮೆ, ಕೆಲವರಿಂದ ಸಂಭ್ರಮಾಚರಣೆ. ಜಿಲ್ಲೆಯಲ್ಲಿ ಏಕೈಕ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿರುವುದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಜಿಲ್ಲೆಯಲ್ಲಿ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಪಕ್ಷದ ಈ ನಿರ್ಧಾರ ಯತ್ನಾಳ್ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೊಂದೆಡೆ ಕೆಲ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಬಂಡಾಯ ಸಾರಿದ್ದ ಯತ್ನಾಳ್ ಪಕ್ಷದೊಳಗೆ ಆಂತರಿಕ ಪ್ರತಿಪಕ್ಷದ ನಾಯಕ ಎಂದು ಗುರುತಿಸಿಕೊಂಡಿದ್ದರು. ಪ್ರತಿನಿತ್ಯವೂ ವಿಜಯೇಂದ್ರ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನು ನೀಡುತ್ತಿದ್ದ ಯತ್ನಾಳ್ ಜಿಲ್ಲೆಯ ರಾಜಕೀಯದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಮಾತುಗಳು ಪಕ್ಷದ ವಲಯದಲ್ಲಿ ಕೇಳಿ ಬರುತ್ತಿದ್ವು. ಹೀಗಾಗಿ ಯತ್ನಾಳ್ ಅವರಿಗೆ ಪಕ್ಷದ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ಜಾರಿ ಮಾಡಲಾಗಿತ್ತು. ಆದರೂ ಪದೇ ಪದೇ ಪಕ್ಷದ ಶಿಸ್ತು ಉಲ್ಲಂಘಿಸುತ್ತಿದ್ದ ಆರೋಪವನ್ನು ಎದುರಿಸುತ್ತಿದ್ದರು. ಬುಧವಾರ ಏಕಾಏಕಿ ಪಕ್ಷದಿಂದ ಉಚ್ಚಾಟಿಸಿರುವುದು ಬೆಂಬಲಿಗರಲ್ಲಿ ಆಕ್ರೋಶದ ಕಿಡಿ ಹೊತ್ತಿಸಿದಂತಾಗಿದೆ. ಬಿಜೆಪಿ ನಗರ ಘಟಕದ ಮುಖಂಡರು ಸೇರಿದಂತೆ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು ರಾಜೀನಾಮೆಯನ್ನು ಘೋಷಿಸಿದ್ದಾರೆ. ನಗರ ಮಂಡಲದ ಅಧ್ಯಕ್ಷ ಶಂಕರ್ ಹುಗಾರ್, ಉಪಾಧ್ಯಕ್ಷ ಬಸವರಾಜ್ ಗೊಳಸಂಗಿ, ನಗರ ಮಂಡಲ ರೈತ ಮೋರ್ಚಾದ ಅಧ್ಯಕ್ಷರಾದ ರಾಚು ಬಿರಾದಾರ್, ಒಬಿಸಿ ಉಪಾಧ್ಯಕ್ಷ ಭೀಮು ಮಾಶಾಳ, ಪ್ರಧಾನ ಕಾರ್ಯದರ್ಶಿ ಪಿಂಟು ಚೋರ್ಗೆ, ಕಾರ್ಯಾಲಯದ ಕಾರ್ಯದರ್ಶಿ ಅಮಿತ್ ಶಾ ಗರುಡ್ಕರ್ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಪ್ರಕಟಿಸಿದ್ದಾರೆ. ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ಮತ್ತೊಂದೆಡೆ ಶಾಸಕ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿದ್ದರಿಂದ ನಗರದಲ್ಲಿ ಪಕ್ಷದ ಕೆಲ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಮಾಜಿ ಪಾಲಿಕೆ ಸದಸ್ಯ ಉಮೇಶ್ ವಂದಾಲ ನೇತೃತ್ವದಲ್ಲಿ ಸಂಭ್ರಮೋತ್ಸವ ಮಾಡಲಾಯಿತು. ಅಲ್ಲದೆ ನಗರದ ಶಾಹು ನಗರದ ಕಾಳಿಕಾದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆಯಿಂದ ಪಕ್ಷದ ರಾಜ್ಯದಲ್ಲಿ ಹಿಡಿದಿದ್ದ ಗ್ರಹಣ ಬಿಟ್ಟಂತಾಗಿದೆ ಎಂದು ಮುಖಂಡರು ಸಂತಸ ವ್ಯಕ್ತಪಡಿಸಿದರು.
ಬೈದು ಬೈದು ಸಾಕ್ ಮಾಡಿಟ್ಟಿದ್ರು ಬಸವನವ್ರಿಗೆ. ಇವತ್ತು ಉಚ್ಚಾಟನೆ ಮಾಡೋದು ಬಹಳ ಖುಷಿ ತಂದೈತೆ ನಮ್ಮ ಬಿಜಾಪುರ ಮಂದಿಗೆ.
ಯಾವ ತರ ಸಂಭ್ರಮ?
ಯಾವ ಪಟಾಕ್ಷಿ ಹಚ್ಚಿ ಸ್ವೀಟ್ ಹಂಚ ತಿನ್ಸು.
ನೀವು ಯಾವ ಗೊತ್ತೈತ್ರಿ?
ಈಗ ಆಗ ಒಂದು ಅರ್ಧ ತಾಸಿಂದ ಗೊತ್ತ. ಹಾ, ಎಲ್ಲ ಒಂದ ಪಕ್ಷ ನಾವು.
ಅಲ್ಲ, ನೀವು
ಇಲ್ಲ, ಉಚ್ಚಾಟನೆ ಮಾಡಿ ಬಹಳ ಖುಷಿ ತಂದೈತೆ ನಮ್ಗೆ. ಬಿಜೆಪಿ ಬಿಜಾಪುರ ಸಿಟಿಗೆ ಪೈಲ ಅಂದ್ರೆ ವಿಜಯೇಂದ್ರಗೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈದ ಸಂಬಂಧ. ದಿವಸ ಎದಕ್ಕೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈತಿದ್ರು ಅವ್ರು. ಅದ್ರ ಸಂಬಂಧ ಉಚ್ಚಾಟನೆ ಮಾಡಿ ಬಹಳ ಖುಷಿ ತಂದದ. ಇದು
ಪಟ್ಟಣಶೆಟ್ಟಿ ಅವರು ಬಣದ ಪರವಾಗಿ ಮಾಡಿದ್ರು.
ಬಿಜೆಪಿ ಸಂಬಂಧ ರೀ. ಮತ್ತೇನು, ಇದು ಉಗಾದಿ ಗಿಫ್ಟ್ ಐತಿ ಇದು. ಅವ್ರು ಹೇಳ್ತಿಲ್ಲ ಉಗಾದಿ ಗಿಫ್ಟ್ ಸಿಗ್ತೈತೆ ಅಂತ ಹೇಳಿ, ಅವ್ರಿಗೆ ಸಿಕ್ಕೈತಿ ಉಗಾದಿ ಗಿಫ್ಟ್.